Jungle. Audio Jungle. Audio Jungle. Audio Jungle.
ಗಳಿಗೆ ಅಂದ್ರೆ ಒಂದು ಒಂದು ಇಪ್ಪತ್ತರಿಂದ ಆಗ್ಬೇಕಾದಂಥ ವೇತನ ಪರಿಷ್ಕರಣೆ ಬಿ ಜೆ ಪಿ ಸರ್ಕಾರ ಮಾಡಿರಲಿಲ್ಲ ಹಿಂದೆ.
ಬಾಲ್ಗುಂಡು. ಹ್ಮ್
ಅದು ಮೂವತ್ತೆಂಟು ತಿಂಗಳ ನಂತರ ಮಾಡಿದರು. ಬಸವರಾಜ ಬೊಮ್ಮಾಯಿದಾಗ ಲಾಸ್ಟ್ ಎಲೆಕ್ಷನ್ ಇತ್ತಂದಾಗ ನಾವು ಮುಸ್ಲಿಂ ನೋಟಿಸ್ ಕೊಟ್ಟಾಗ ಹದಿನೈದು ಪರ್ಸೆಂಟ್ ಮಾಡಿದರು, ಹದಿನೈದು ಪರ್ಸೆಂಟ್, ಫಿಫ್ಟೀನ್ ಪರ್ಸೆಂಟ್.
ಹ್ಮ್ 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 ಎಷ್ಟು? ಓಕೆ. ಹಾಂ.
ಅದರ ನಂತರ ಅದು ಆ ಅವಧಿ ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಮುಗೀತು.
ಹ್ಮ್
ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕಕ್ಕೆ ಮುಗಿದ ಮೇಲೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಹೊಸ ವೇತನ ಒಪ್ಪಂದ ಆಗಬೇಕು, ಪರಿಷ್ಕ ವೇತನ ಪರಿಷ್ಕರಣೆ ಆಗಬೇಕು.
ಹ್ಮ್
ಅದ್ರ ಬಗ್ಗೆ ನಾವು ಹಲವಾರು ಬಾರಿ ಈಗಾಗಲೇ ಇಡೀ ರಾಜ್ಯಾದ್ಯಂತ ನಾಲ್ಕು ನಿಗಮಗಳಲ್ಲಿ ಸುಮಾರು ಹನ್ನೆರಡು ಸಮಾವೇಶಗಳನ್ನು ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ವಿ.
ಹ್ಮ್ ಹ್ಮ್
ರಾಮಲಿಂಗಾರೆಡ್ಡಿಯವರು ಎಂಟು ಬಾರಿ ನಮ್ಮ ಜೊತೆ ಮಾತಾಡಿದ್ದಾರೆ, ಎಮ್ ಡಿ ಅವರು ಮಾತನಾಡಿದ್ದಾರೆ.
ಹ್ಮ್ ಏನಂತ? ಹ್ಮ್
ಮಾತಾಡಿ ಆದಮೇಲೆ ಇಲ್ಲ ಮಾಡ್ತೀವಿ ಅಂತ ಹೇಳಿದರು.
ಹ್ಮ್
ಮಾಡ್ತೀವಿ ಅಂತ ಹೇಳಿದಾಗ ನಾವು ಇದಾಗದೇ ಇದ್ದಾಗ ಲಾಸ್ಟ್ ಬೆಳಗಾವಿ ಅಧಿವೇಶನ ಇದ್ದಾಗೂ ಕೂಡ ಒಂದು ದಿವಸ ಧರಣಿ ಮಾಡಿ ಮೊನ್ನೆ ಗುಂಡೂರಾಯರು ಬಂದು, ದಿನೇಶ್ ಗುಂಡೂರಾಯರು ಬಂದು ಮನವಿ ತೊಗೊಂಡು ನಾನು ಮುಖ್ಯಮಂತ್ರಿಗೆ ಹೇಳಿ ನಿಮ್ಮ ಬೇಡಿಕೆ ಈಡೇರಿಸ್ತೇನೆ ಅಂತ ಹೇಳಿದ್ರು. ಸದನದೊಳಗೂ ಕೂಡ ಸಂತೋಷ್ ಲಾಡ್ ಅವರು ಕೂಡ ಅದಕ್ಕೆ ಉತ್ತರ ಕೊಟ್ಟಿದ್ದರು ಹಲವಾರು ಬಾರಿ ಇದ್ದಾಗ.
ರೈಟ್. ಓಕೆ. ಹ್ಮ್
ನಾವು ಕೂಡ ಅವ್ರಿಗೆ ಭೇಟಿನೂ ಮಾಡಿದ್ವಿ ಸರ್. ನಿಮ್ಮ ಕಾಂಗ್ರೆಸ್ ಅಧಿವೇಶನ ಇತ್ತು, ಅವತ್ತು ಕೂಡ ನಾವು ಭೇಟಿ ಮಾಡಿದ್ವಿ.
ಹ್ಮ್
ಅವಾಗ ಭೇಟಿ ಮಾಡಿದ್ವಿ, ಇಲ್ಲ ನಾನು ಹೇಳಿ ಮಾಡಿಸ್ತೀನಿ ಸರ್.
ಆಯಿತು, ಈಗ ಕೇಳಿ.
ಈಗ ಇದಿರೋದಂತಂದ್ರೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಆಗ್ತಕ್ಕಂಥ ಒಪ್ಪಂದ ಸಿ ಎಮ್ ಭಾಳ ಒಂದೂವರೆ ಗಂಟೆ ಭಾಳ ಚೆನ್ನಾಗಿ ಚರ್ಚೆ ಮಾಡಿದರು, ಒಳ್ಳೆ ರೀತಿ ಸ್ಪಂದಿಸಿದ್ರು.
ಹ್ಮ್ ಹ್ಮ್
ಅವ್ರಿಗೆ ಅನಂತ ಸುಬ್ರಹ್ಮಣ್ಯ ಅಂತಾರೆ ಗೊತ್ತಿರ್ಬೋದು ತಮಗೂ ಕೂಡ ಇದ್ದಿದ್ದು.
ನಂಗೆ ಗೊತ್ತಿಲ್ಲ. ಹ್ಮ್
ನಾವು ಎಲ್ಲರೂ ಒಂದು ಒಂದು ಸಂಘಟನೆ ಮಾಡ್ಕೊಂಡ್ವಿ, ಅಂದರೆ ಜಂಟಿ ಸಮಿತಿ ಆರು ಸಂಘಟನೆಗಳು ಸೇರಿ ಎಸ್ ಸಿ ಎಸ್ ಟಿ ಇರ್ಬೋದು, ಮಾಮಂಡ್ರಿ ಎಲ್ಲ ಸೇರಿಕೊಂಡು ಮಾಡಿದ್ವಿ ಸರ್.
ಓಕೆ.
ಮಾಡ್ಕೊಂಡು ಎಲ್ಲರೂ ಭೇಟಿಯಾದಾಗ ಒಳ್ಳೆ ಸ್ಪಂದಿಸಿ ಮಾತಾಡಿದ್ರು, ನಾವು ಮಾಡಿಕೊಡ್ತೀವಿ ಅಂತ ಹೇಳಿದರು.
ಹ್ಮ್ ಹ್ಮ್
ಮಾಡಿಕೊಡ್ತೀವಿ ಅಂತ ಹೇಳಿದ ಮೇಲೆ ಇನ್ನು ಮಾಡಲೇ ಇಲ್ಲ. ಏಪ್ರಿಲ್ದಾಗ ಆಗಿದ್ದನ್ನು ಮತ್ತೆ ಮಾಡದಿದ್ದರೆ ಮುಂದೆ ಹೋಗ್ತೈತೆ ಅಂತ ತಿಳ್ಕೊಂಡು ಅವ್ರ ಮನೆ ಮುಂದೆ ಧರಣಿ ಅಂತ ಒಂದು ಕೊಟ್ಟಿವಿ ನಾವು. ಅವಾಗ ಅವರು ಈ ಜುಲೈ ನಾಲ್ಕನೇ ತಾರೀಕಿನ ದಿನ ಮತ್ತೆ ಸಭೆ ಕರೆದ್ರು ವಿಧಾನಸಭೆ.
ಹ್ಮ್
ಸಭೆ ಕರೆದಾಗ ಸಭೆಗಿಂತ ಮುಂಚೆ ಒಬ್ಬರು ಅಧಿಕಾರಿಗಳು ಬಂದು ಅವ್ರ ಕಿವಿಯಲ್ಲಿ ಏನೋ ಹೇಳಿ ಹೋದರು. ಅವರು ನಮ್ಮ ಕೆ ಎಸ್ ಆರ್ ಸಿಯಲ್ಲಿ ಹಿಂದಿದ್ದಂಥ ಎಮ್
ಯಾರು ಅಧಿಕಾರಿ?
ಇಂಥ ಎಮ್ ಡಿ ಅವರು
ಡಿ ಅನಂತ್ ಕುಮಾರ್, ನಿಮಗೆ ಅದು ಹೇಳ್ಬಿಡ್ತೀವಿ
ಅಯ್ಯೋ,
ಅನ್ಬು ಕುಮಾರ್
ಹೆಸರನ್ನು, ಅದು ಹೇಳಿಬಿಡ್ತೇವೆ ಸರ್.
ಅವರೇ ಅವರೇ ಹಾಳು ಮಾಡಿದ್ದು.
ಅವರು ಅದನ್ನು ಅವ್ರು ಬಂದು ಸರ್ ಇದು ಹಿಂಗಂತ ಅವ್ರಿಗೆಲ್ಲ ಹೇಳಿದ್ರು.
ಏ ಇದು.